ಗಾಯತ್ರಿ ಬೆಳಿಗ್ಗೆ ಬೆಳಿಗ್ಗೆ ತನ್ನ ಮಗಳಿಗೆ ಫೋನ್ ಮಾಡಿ, ಹೇಗಿದ್ದೀಯಾ ಮಗಳೇ, ನೀನು ತುಂಬಾ ನೆನಪಾಗ್ತಾ ಇದ್ದೆ, ಅದಕ್ಕೆ ಫೋನ್ ಮಾಡಿದೆ ಅಂದಾಗ ಗಂಡನ ಮನೆಯಲ್ಲಿದ್ದ ಮಾಯಾ, ಸಾರಿ ಅಮ್ಮ, ನಾನು ನಿನಗೆ ಬೆಳಿಗ್ಗೆ ಎದ್ದು ಫೋನ್ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಏನು ಮಾಡೋದು, ಮನೆ ಕೆಲಸದ ನಡುವೆ ಪುರ್ಸೊತ್ತು ಸಿಗಲಿಲ್ಲ ಅಂದಾಗ ತಾಯಿ, ಏನಮ್ಮ ಮನೆ ಕೆಲಸ ಎಲ್ಲ ನೀನು ಒಬ್ಬಳೇ ಮಾಡ್ತೀಯಾ, ನಿಮ್ಮ ಅತ್ತೆ ಒಳ್ಳೆ ಗುಂಡು ಕಲ್ಲಿನ ಥರ ಇದ್ದಾರೆ, ಸೊಸೆಗೆ ಸ್ವಲ್ಪನೂ ಮನೆ ಕೆಲಸದಲ್ಲಿ ಸಹಾಯ ಮಾಡಲಿಕ್ಕೆ ಆಗೋದಿಲ್ವ ಅವರಿಗೆ ಅಂತ ಹೇಳಿದಾಗ ಮಾಯಾ, ಏನು ಹೇಳೋದಮ್ಮ, ಎಲ್ಲ ಕೆಲಸ ನಾನೇ ಮಾಡಬೇಕು, ಯಾರೂ ನನಗೆ ಸಹಾಯ ಮಾಡೋದಿಲ್ಲ, ನಿನ್ಗೊತ್ತಾ ನಾನು ನಿನಗೆ ಫೋನ್ ಮಾಡಿದ್ದೆ ಅಲ್ವಾ ನಿನ್ನೆ, ಅದನ್ನು ಅತ್ತೆ ನೋಡಿ, ನೋಡಮ್ಮ ಮಾಯಾ, ಈ ಥರ ನೀನು ಬೆಳಿಗ್ಗೆ ಬೆಳಿಗ್ಗೆನೆ ಫೋನ್ ಹಿಡಿದುಕೊಂಡು ಕೂರುವುದು ನನಗೆ ಇಷ್ಟ ಆಗಲ್ಲ ಅಂತ ಮುಖ ಸಿಂಡರಿಸಿ ಹೇಳ್ತಾರೆ. ಏನಮ್ಮ, ನನ್ನ ತಾಯಿಯ ಜೊತೆ ನಾನು ಮಾತನಾಡಲು ಇವರ ಬಳಿ ಪರ್ಮಿಷನ್ ಕೇಳಬೇಕಾ ಅಂತ ಹೇಳಿ ಮುಖ ಸಪ್ಪಗ್ ಮಾಡ್ತಾಳೆ. ಆಗ ಗಾಯತ್ರಿ, ಅಯ್ಯೋ ದೇವ್ರಿ, ಇದೊಳ್ಳೆ ಕತೆ ಆಯ್ತಲ್ಲ, ಪಾಪ ನನ್ನ ಮಗಳನ್ನು ಇವರು ಮನೆಯ ಕೆಲಸದವರ ಹಾಗೆ ಮಾಡಿಬಿಟ್ರಲ್ವಾ, ಅದಲ್ಲದೆ ಸೊಸೆ ತಾಯಿಗೆ ಫೋನ್ ಮಾಡುವುದನ್ನು ಕೂಡ ಇವರು ತಡೀತಾರಲ್ಲ, ಅದಂತೂ ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನೀನು ಆವಾಗಲೇ ಅವರಿಗೆ ಸರಿಯಾಗಿ ಉತ್ತರ ಕೊಡಬೇಕಿತ್ತು, ಇಲ್ಲಾಂದರೆ ಮುಂದೆ ನಿನ್ನನ್ನು ಎಲ್ಲದರಲ್ಲೂ ಕಡೆಗಾಣಿಸ್ತಾರೆ ಅಂದಾಗ ಮಾಯಾ, ನೀನು ಹೇಳ್ತಾ ಇರೋದು ಸರಿಯಮ್ಮ, ಇನ್ನು ಮುಂದೆ ಅತ್ತೆ ನನಗೆ ಏನಾದರೂ ಹೇಳಿದರೆ ಅವರಿಗೆ ಅಲ್ಲೇ ಉತ್ತರ ಕೊಡ್ತೇನೆ ಅಂತ ಅತ್ತೆ ಮನೆಯಲ್ಲಿ ನಡೆಯುವ ಎಲ್ಲ ವಿಷಯನ ತಾಯಿಗೆ ತಿಳಿಸಿ ಫೋನ್ ಕಟ್ ಮಾಡ್ತಾಳೆ. ಮರುದಿನ ಬೆಳಿಗ್ಗೆ ಮತ್ತೆ ಮಾಯಾ ತನ್ನ ತಾಯಿಯ ಜೊತೆ ಫೋನ್ನಲ್ಲಿ ಮಾತನಾಡ್ತಾ ಇರಬೇಕಾದ್ರೆ ಅತ್ತೆ ಅವಳ ಹತ್ರ ಬಂದು, ಮಾಯಾ, ಪ್ರೀತಮ್ಗೆ ಆಫೀಸ್ಗೆ ಲೇಟ್ ಆಗ್ತಾ ಇದೆ, ಆವಾಗ್ಲಿನಿಂದ ಅವನು ನಿನ್ನನ್ನು ಕರಿತಾ ಇದ್ದಾನೆ, ಬೇಗ ಹೋಗಿ ಅವನಿಗೆ ಟಿಫಿನ್ ರೆಡಿ ಮಾಡಿಕೊಡು. ಅದಲ್ಲದೆ ಎಷ್ಟು ಸಲ ಹೇಳಿದ್ದೇನೆ ನಿನಗೆ ಕೆಲಸ ಇರುವ ಸಮಯದಲ್ಲಿ ಫೋನ್ನಲ್ಲಿ ಹರಟೆ ಹೊಡೆಯುವುದು ಒಳ್ಳೆಯದಲ್ಲ ಅಂತ. ಮೊದಲು ಪ್ರೀತಮ್ ಆಫೀಸ್ಗೆ ಹೋಗಲಿ, ನಂತರ ಬೇಕಿದ್ರೆ ಆರಾಮವಾಗಿ ಫೋನ್ನಲ್ಲಿ ಮಾತನಾಡ್ತಾ ಕೂರಬಹುದು ಅಂದಾಗ ಮಾಯಾ, ನಿಮಗೆ ನಿಮ್ಮ ಮಗನ ಆಫೀಸ್ ಟಿಫಿನ್ನ ಬಗ್ಗೆ ಇಷ್ಟೊಂದು ಚಿಂತೆ ಇದ್ದರೆ ನೀವೇ ರೆಡಿ ಮಾಡಿಕೊಡಿ, ನೀವೇನು ನಾನು ತಾಯಿಯ ಜೊತೆ ಮಾತನಾಡುವುದನ್ನು ತಪ್ಪಿಸ್ತಾ ಇದ್ದೀರಾ ಅಂದಾಗ ಅತ್ತೆ, ಅರೆ ಮಾಯಾ, ನಾನು ಆ ಥರ ಹೇಳಿದ್ದಲ್ಲ, ಸುಮ್ಮನೆ ಏನೇನು ಅರ್ಥ ಮಾಡ್ಕೋಬೇಡ ಅಂತ ಹೇಳಿದಾಗ ಸೊಸೆ, ಬಿಡಿಯತ್ತೆ, ನನಗೆ ಎಲ್ಲ ಅರ್ಥ ಆಗುತ್ತೆ, ಪ್ರತಿ ಸಲನೂ ನಾನು ಫೋನಲ್ಲಿ ಮಾತನಾಡ್ತಾ ಇರಬೇಕಾದ್ರೆ ತಕ್ಷಣ ಬಂದು ಏನಾದರೂ ರಾಗ ತೆಗಿತೀರಾ ಅಂತ ಹೇಳ್ತಾ ಇರಬೇಕಾದ್ರೆ ಗಂಡ ಪ್ರೀತಮ್ ಬಂದು ಹೆಂಡತಿಯಲ್ಲಿ, ಮಾಯಾ, ಅಮ್ಮನ ಜೊತೆ ಹೀಗ ಮಾತನಾಡುವುದು ಇದೇನಾ ಸಂಸ್ಕಾರ ನೀನು ಕಲ್ತಿರೋದು ಅಂತ ಕೇಳಿದಾಗ ಮಾಯಾ ಅಳುತ್ತಾ, ನಿಮಗೆ ಯಾವಾಗಲೂ ನನಗಿಂತ ನಿಮ್ಮ ತಾಯಿಯೇ ಹೆಚ್ಚು ಅಲ್ವಾ, ನನ್ನನ್ನು ಯಾಕೆ ಮದುವೆಯಾದ್ರಿ, ನಾನು ಏನೇ ಮಾಡಿದರೂ ನಿಮ್ಮ ತಾಯಿ ಅದಕ್ಕೆ ಏನಾದರೂ ಒಂದು ಕೊಂಕು ಮಾತನಾಡ್ತಾರೆ ಅಂತ ಹೇಳಿ ತನ್ನ ರೂಮಿಗೆ ಹೋಗ್ತಾಳೆ. ಇತ್ತ ತಾಯಿ ಮಗನಲ್ಲಿ, ಬಿಡು ಮಗ, ಹೊಸದಾಗಿ ಮದುವೆ ಆಗಿರುವುದಲ್ಲ, ಹೋಗ್ತಾ ಹೋಗ್ತಾ ಎಲ್ಲನೂ ಸರಿ ಹೋಗುತ್ತೆ ಅಂತ ಹೇಳ್ತಾರೆ.
ಇದನ್ನೆಲ್ಲ ಮತ್ತೆ ತಾಯಿಗೆ ಫೋನ್ ಮಾಡಿ ಮಾಯಾ ವರದಿ ಒಪ್ಪಿಸ್ತಾಳೆ. ತಾಯಿ ಮಗಳನ್ನು ಸಮಾಧಾನ ಮಾಡ್ತಾರೆ. ಸ್ವಲ್ಪ ಹೊತ್ತಿನ ಬಳಿಕ ಮಾಯಾಳ ಅತ್ತೆಗೆ ಪಾಯಲ್ನ ಫೋನ್ ಬರುತ್ತೆ. ಪಾಯಲ್ ನಾದಿನಿಯಲ್ಲಿ, ಮಾಯಾ ಏನ್ ನಡೀತಾ ಇದೆ ಅಲ್ಲಿ, ಅತ್ತೆ ನನಗೆ ಎಲ್ಲ ಹೇಳಿದ್ರು ಅಂದಾಗ ಮಾಯಾ ಅಳುತ್ತಾ, ಅತ್ತಿಗೆ ನಾನಿಲ್ಲಿ ಕೆಲಸದವರ ಥರ ಇದ್ದೇನೆ, ನನ್ನ ಗಂಡ ಅಮ್ಮ ಅಮ್ಮ ಅಂತ ಎಲ್ಲದಕ್ಕೂ ಅವರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದಾಗ, ಓ ಇಷ್ಟೊಂದು ನಡೀತಾ ಇದೆಯಾ ಇಲ್ಲಿ, ಇನ್ನೊಂದ್ಸಲ ಇದೇ ರೀತಿಯಾದರೆ ನಿನ್ನ ಗಂಡನಿಗೆ ನಾನು ತವರು ಮನೆಗೆ ಹೋಗ್ತೇನೆ ಅಂತ ಹೆದರಿಸು ಅಂದಾಗ ಮಾಯಾ ಸರಿ ಅತ್ತಿಗೆ ಹಾಗೆ ಮಾಡ್ತೇನೆ ಅಂತ ಹೇಳಿ ಸೀದಾ ರೂಮಿಗೆ ಹೋಗಿ ಟಿ ವಿ ನೋಡುತ್ತಾ ಕುಳಿತುಕೊಳ್ತಾಳೆ. ಇಡೀ ದಿನ ಮನೆಯ ಯಾವುದೇ ಕೆಲಸ ಅವಳು ಮಾಡಿರಲಿಲ್ಲ. ಸಂಜೆ ಗಂಡ ಮನೆಗೆ ಬಂದಾಗ ಪಾಪ ತಾಯಿ ಅಡುಗೆ ಕೋಣೆಯಲ್ಲಿ ಕೆಲಸ ಮಾಡ್ತಾ ಇದ್ದರೆ ಹೆಂಡತಿ ಆರಾಮವಾಗಿ ಮೊಬೈಲ್ ನೋಡ್ತಾ ಇದ್ಲು. ಕೋಪಗೊಂಡ ಪ್ರೀತಮ್, ಬೆಳಿಗ್ಗೆ ಸುಮ್ಮನೆ ಜಗಳ ಮಾಡಿಕೊಂಡೆ, ಇವಾಗ ಅಲ್ಲಿ ಅಮ್ಮ ಕೆಲಸ ಮಾಡ್ತಾ ಇರುವಾಗ ನೀನು ರೆಸ್ಟ್ ಮಾಡಿಕೊಂಡು ವಿಷಯನ ಮತ್ತಷ್ಟು ದೊಡ್ಡದು ಮಾಡಲು ನೋಡ್ತಾ ಇದೀಯಾ ಅಂದಾಗ ಮಾಯಾ, ಏನ್ರಿ ಮನೆಗೆ ಬಂದ ಕೂಡಲೇ ಶುರು ಮಾಡಿದ್ರ ಅಮ್ಮ ಅಮ್ಮ ಅಂತ, ಇಷ್ಟು ದಿನ ನಾನು ಕೆಲಸ ಮಾಡ್ತಾ ಇದ್ದೆ, ಆವಾಗ ನನ್ನ ಕಷ್ಟ ನಿಮಗೆ ಕಾಣಿಸ್ಲಿಲ್ವಾ, ಇನ್ನು ನಾನು ಇಲ್ಲಿ ಇರೋದಿಲ್ಲ, ತವರಿಗೆ ಹೋಗ್ತೇನೆ ಅಂದಾಗ ಪ್ರೀತಮ್, ಓ ಹೌದಾ, ಸರಿ ಹೋಗು, ಏನು ನನ್ನನ್ನು ಹೆದರಿಸ್ತಾ ಇದ್ಯಾ ತವರಿಗೆ ಹೋಗ್ತೀನಿ ಅಂತ, ಹೋದರೆ ಎಷ್ಟು ದಿನ ಅಲ್ಲಿ ಇರ್ತೀಯ ಅಂತ ನಾನು ನೋಡ್ತೀನಿ ಅಂತ ವಾದ ಶುರುವಾದಾಗ ತಾಯಿ ಮಧ್ಯೆ ಬಂದು, ಪ್ರೀತಮ್ ಇಷ್ಟು ಸಣ್ಣ ಸಣ್ಣ ವಿಚಾರಕ್ಕೆ ನೀವು ಜಗಳ ಆಡಿದರೆ ನೋಡಿದ ಜನರು ಏನು ಅನ್ಕೋತಾರೆ, ಮಾಯಾ ನೀನು ಕೂಡ ಅಷ್ಟೇ, ಇಲ್ಲಿ ನಡೆಯುವ ಎಲ್ಲ ವಿಷಯನ ನಿನ್ನ ತವರು ಮನೆಯವರ ಕಿವಿಗೆ ಹಾಕುವುದು ತಪ್ಪು, ಆಗಿದ್ದು ಆಗಿ ಹೋಯಿತು, ಇಬ್ಬರು ಅದನ್ನು ಮರೆತು ಮುಂದೆ ಆದರೂ ಚೆನ್ನಾಗಿರಿ ಅಂದಾಗ ಸೊಸೆ, ಹೇಗೆ ಮರೆಯೋಕೆ ಆಗುತ್ತೆ ಅತ್ತೆ, ನನ್ನನ್ನು ನೀವು ಇಲ್ಲಿ ಇಟ್ಟುಕೊಂಡು ಏನೇ ಮಾಡಿದ್ರೂ ನಾನು ಸುಮ್ಮನಿದ್ದು ನನ್ನ ತವರು ಮನೆಗೆ ಏನು ಹೇಳ್ಬಾರ್ದ ಅಂತ ತನ್ನ ವಾದನ ಮುಂದುವರಿಸ್ತಾಳೆ. ಎಷ್ಟೇ ಹೇಳಿದ್ರೂ ಅವಳು ಗಂಡನ ಮನೆಯಲ್ಲಿ ನಡೀತಾ ಇರುವ ವಿಷಯನ ಪ್ರತಿದಿನ ಅಮ್ಮನಿಗೆ ಹಾಗೂ ಅತ್ತಿಗೆಗೆ ಹೇಳುವುದು ಮಾತ್ರ ನಿಲ್ಲಿಸಿರಲಿಲ್ಲ. ಅವರು ಇವರ ವಿಷಯಕ್ಕೆ ಸುಮ್ಮನೆ ಮೂಗು ತುರಿಸುವುದು, ಇತ್ತ ಇವಳು ಮನೆಯಲ್ಲಿ ಪ್ರತಿದಿನ ಜಗಳ ಆಡೋದು ಇದೇ ಆಯಿತು. ಹೀಗೆ ಸ್ವಲ್ಪ ದಿನ ಕಳೆದ ಬಳಿಕ ಒಂದು ದಿನ ಪ್ರೀತಮ್ ಹೆಂಡತಿಯ ಬಳಿ ಬಂದು, ಮಾಯಾ ನನಗೆ ಬಿಸ್ನೆಸ್ಸಲ್ಲಿ ತುಂಬಾ ಲಾಸ್ ಆಗಿದೆ, ಇದೇ ರೀತಿಯಾದರೆ ನಾವು ಬೀದಿಗೆ ಬರುವುದು ಗ್ಯಾರಂಟಿ, ಇವಾಗ ಅರ್ಜೆಂಟಾಗಿ ನನಗೆ ಸ್ವಲ್ಪ ಹಣ ಬೇಕಾಗಿದೆ, ನಿನ್ನ ಹತ್ರ ಇರುವ ಬಂಗಾರ ಕೊಟ್ಟರೆ ನನಗೆ ಸ್ವಲ್ಪ ಸಹಾಯವಾಗುತ್ತದೆ, ನನ್ನ ಹತ್ರನೂ ಸ್ವಲ್ಪ ಸೇವಿಂಗ್ಸ್ ಇದೆ, ಬಿಸ್ನೆಸ್ ಇಂಪ್ರೂವ್ ಆದ ತಕ್ಷಣ ನಿನ್ನ ಬಂಗಾರನ ಬಿಡಿಸಿಕೊಡ್ತೇನೆ ಅಂದಾಗ ಮಾಯಾ ಏನೂ ಮಾತನಾಡಲಿಲ್ಲ. ಮರುದಿನ ಬೆಳಿಗ್ಗೆ ಪ್ರೀತಮ್ ಆಫೀಸ್ಗೆ ಹೊರಡ್ತಾ ಇರಬೇಕಾದ್ರೆ ಅವನ ಅತ್ತೆ ಗಾಯತ್ರಿ ಫೋನ್ ಮಾಡಿ, ಅಳಿಯಂದಿರೆ ನಾನು ನಿಮ್ಮಿಂದ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ, ನಿಮ್ಮ ಅಮ್ಮನ ಮಾತು ಕೇಳಿ ನೀವು ಮಾಯಾಳ ಬಂಗಾರನ ಸುಳ್ಳು ಹೇಳಿ ವಾಪಸ್ ತಗೊಳ್ಳಲು ನೋಡ್ತಾ ಇದ್ದೀರಾ ಅಂದಾಗ ಪ್ರೀತಮ್, ಏನು ಹೇಳ್ತಾ ಇದ್ದೀರಾ ಅತ್ತೆ, ನನ್ನ ತಾಯಿ ಯಾಕೆ ಆ ಥರ ಹೇಳ್ತಾರೆ? ನನಗೆ ಲಾಸ್ ಆಗಿರೋದಕ್ಕೆ ನಾನು ಅವಳ ಬಳಿ ಬಂಗಾರ ಕೇಳಿದೆ ಅಷ್ಟೇ. ಎಷ್ಟಾದರೂ ಗಂಡನ ಕಷ್ಟದ ಸಮಯದಲ್ಲಿ ಹೆಂಡತಿನೇ ಸಹಾಯ ಮಾಡುವುದಲ್ವಾ ಅಂತಾನೂ ಹೇಳ್ತಾನೆ. ಆಗ ಅತ್ತೆ, ಮಾಯಾಳ ಬಂಗಾರನೇ ಯಾಕೆ, ನಿನ್ನ ತಾಯಿಯ ಬಂಗಾರನ ಕೂಡ ಗಿರವಿ ಇಡಬಹುದಲ್ವಾ? ನನಗಂತೂ ಈ ಮಾತು ಇಷ್ಟನೇ ಆಗಲಿಲ್ಲ. ಇವತ್ತು ಬಂಗಾರ ಕೇಳಿದೆ, ಮುಂದೆ ತವರಿನಿಂದ ಹಣ ತರಲು ಕೂಡ ಪ್ರೆಷರ್ ಹಾಕಬಹುದು. ತಾಯಿ ಮಗ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ ನನಗೆ ಎಲ್ಲ ಅರ್ಥ ಆಗುತ್ತೆ ಅಂತ ವ್ಯಂಗ್ಯವಾಗಿ ಹೇಳಿದಾಗ ಪ್ರೀತಮ್, ಅತ್ತೆ ನಾನು ನಿಮಗೆ ತುಂಬಾ ಮರ್ಯಾದೆ ಕೊಡುತ್ತೇನೆ, ಹಾಗಂತ ನೀವು ನನ್ನ ತಾಯಿಯ ಮೇಲೆ ಇಲ್ಲ ಸಲ್ಲದನ್ನು ಹೇಳಿದರೆ ನಾನು ಸುಮ್ಮನಿರಲ್ಲ. ನಮ್ಮ ಮನೆಯ ವಿಷಯದಲ್ಲಿ ನೀವು ತಲೆ ಹಾಕುವ ಅಗತ್ಯ ಇಲ್ಲ. ಇವತ್ತಿನಿಂದ ನೀವು ನನಗೆ ಫೋನ್ ಮಾಡಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಕೋಪದಿಂದ ಮಾಯಾಳ ಬಳಿ ಹೋಗ್ತಾನೆ. ಅಷ್ಟರಲ್ಲಿ ಮಾಯಾಳಿಗೆ ಅವಳ ತಾಯಿ ಫೋನ್ ಮಾಡಿ ಅಳಿಯಂದಿರ ಜೊತೆ ನಡೆದ ವಿಷಯಕ್ಕೆ ಉಪ್ಪು ಖಾರ ಸೇರಿಸಿ ಮಗಳ ಕಿವಿ ತುಂಬಿಸ್ತಾ ಇದ್ರು. ಇದನ್ನೆಲ್ಲ ಹೊರಗಿನಿಂದ ನಿಂತುಕೊಂಡು ತಾಯಿ ಮಗ ನೋಡ್ತಾ ಇದ್ರು. ಅವರನ್ನು ನೋಡಿದ ಮಾಯಾ ತಕ್ಷಣ ಕಾಲ್ ಕಟ್ ಮಾಡ್ತಾಳೆ. ನಂತರ ಗಂಡನಲ್ಲಿ, ನೀವು ನನ್ನ ತಾಯಿಗೆ ಅವಮಾನ ಮಾಡಿದ್ರ, ನಿಮಗೆ ಧೈರ್ಯ ಎಷ್ಟಿರಬೇಕು ಅಂದಾಗ ಪ್ರೀತಮ್, ನೀನು ನನ್ನಿಂದ ಏನು ನಿರೀಕ್ಷೆ ಮಾಡ್ತಾ ಇದೀಯಾ? ನಿನಗೆ ಬಂಗಾರ ಕೊಡ್ಲಿಕ್ಕೆ ಇಷ್ಟ ಇಲ್ಲ ಅಂದಿದ್ರೆ ಇಲ್ಲ ಅಂತ ಹೇಳ್ಬಹುದಿತ್ತಲ್ವಾ? ವಿಷಯನ ನಿನ್ನ ಅಮ್ಮನಿಗೆ ಹೇಳಿ ಇಷ್ಟೊಂದು ದೊಡ್ಡದು ಮಾಡುವ ಅಗತ್ಯ ಏನಿತ್ತು? ನಾನು ಹಾಗೂ ನನ್ನ ತಾಯಿ ನಿನಗೆ ತವರಿನಿಂದ ಹಣ ತರಲು ಪ್ರೆಷರ್ ಹಾಕ್ತಾ ಇದ್ದೀವ. ಈ ವಿಷಯದಲ್ಲಿ ನನ್ನ ತಾಯಿಯನ್ನು ಎಳೆದುಕೊಂಡು ಬರುವ ಅವಶ್ಯಕತೆ ಏನಿತ್ತು? ಎಷ್ಟೇ ಧೈರ್ಯ ನಿನಗೆ ಅಂದಾಗ ಮಾಯಾ ಸಿಟ್ಟಿನಿಂದ, ಇನ್ನೇನು ನನ್ನ ಹತ್ರ ಇದ್ದ ಬಂಗಾರನೆಲ್ಲ ನಿಮಗೆ ತಾಯಿ ಮಗನಿಗೆ ಕೊಡಬೇಕಾ? ನಿಮಗೆ ಹೇಗೆ ನಿಮ್ಮ ತಾಯಿ ಬಗ್ಗೆ ಮಾತನಾಡಿದರೆ ಸಿಟ್ಟು ಬರುತ್ತೋ ಹಾಗೆ ನನ್ನ ತಾಯಿಯ ಬಗ್ಗೆ ಮಾತನಾಡಿದಾಗ ನನಗೂ ಸಿಟ್ಟು ಬರುತ್ತೆ ಅಂದಾಗ ಪ್ರೀತಮ್, ನಿನಗೆ ತಲೆ ಸರಿ ಇಲ್ಲ, ನಿನಗೆ ಹೇಗೆ ಬೇಕೋ ಹಾಗೆ ಮಾಡು ಅಂತ ಹೇಳ್ತಾನೆ. ಆಗ ಅತ್ತೆ ಸೊಸೆಯಲ್ಲಿ, ಏನು ಮಾಡ್ಕೊಂಡೆ ಮಾಯಾ ನೀನು? ಯಾವಾಗ ಗಂಡ ಹೆಂಡತಿಯ ವಿಷಯದಲ್ಲಿ ಮೂರನೆಯವರು ಮೂಗು ತುರಿಸ್ತಾರೋ ಅಂಥವರ ಗೃಹಸ್ಥಿ ಯಾವತ್ತೂ ಚೆನ್ನಾಗಿರಲ್ಲ. ಇದು ನಿಮ್ಮಿಬ್ಬರ ನಡುವಿನ ವಿಷಯ. ಪ್ರೀತಮ್ ನನಗೆ ಕೂಡ ಇದರ ಬಗ್ಗೆ ಏನೂ ಹೇಳಿರಲಿಲ್ಲ. ನೀನು ಕೂಡ ನಿನ್ನ ತಾಯಿ ಹಾಗೂ ಅತ್ತಿಗೆಗೆ ಹೇಳಬಾರ್ದಿತ್ತು. ವಿಷಯ ಏನೇ ಇದ್ರೂ ನಿಮ್ಮ ನಡುವೆ ಮಾತನಾಡಿ ಮುಗಿಸ್ಬೇಕಿತ್ತು. ಈ ವಿಷಯನ ನೀನು ಎಷ್ಟು ಬೇಗ ಅರ್ಥ ಮಾಡಿಕೊಳ್ಳುತ್ತೀಯೋ ಅಷ್ಟು ಬೇಗ ನಿನಗೆ ಒಳ್ಳೆಯದು ಅಂತ ಹೇಳಿದಾಗ ಮಾಯಾ, ಎಲ್ಲ ಅರ್ಥ ಆಯ್ತು ಅತ್ತೆ, ಜಾಸ್ತಿ ಭಾಷಣ ಕೊಡಬೇಡಿ, ನಾನು ನನ್ನ ತವರು ಮನೆಗೆ ಹೋಗ್ತಾ ಇದ್ದೀನಿ. ಯಾವ ಮನೆಯಲ್ಲಿ ನನಗೆ ಹಾಗೂ ನನ್ನ ತವರು ಮನೆಯವರಿಗೆ ಮರ್ಯಾದೆ ಇಲ್ವೋ ಆ ಮನೆಯಲ್ಲಿ ನಾನಿನ್ನು ಒಂದು ಕ್ಷಣನೂ ನಿಲ್ಲೋದಿಲ್ಲ. ಗಂಡ ಹಾಗೂ ಅತ್ತೆ ಎಷ್ಟೇ ಹೇಳಿದರೂ ಅದನ್ನು ಕೇಳಿಸದೆ ಮಾಯಾ ಮನೆ ಬಿಟ್ಟು ಹೋಗ್ತಾಳೆ. ಅತ್ತೆ ಮನೆ ಬಿಟ್ಟು ಮಾಯಾ ತವರು ಮನೆಗೆ ಬಂದು, ಅಮ್ಮ ನಾನಿನ್ನು ಆ ಮನೆಗೆ ಹೋಗೋದಿಲ್ಲ, ನನ್ನ ಗಂಡ ಯಾವಾಗ ನೋಡಿದ್ರೂ ಅಮ್ಮ ಅಮ್ಮ ಅಂತ ಅವರ ಸೆರಗನ್ನು ಸುತ್ತುತ್ತಿರ್ತಾನೆ, ನನಗೆ ಆ ಮನೆಯಲ್ಲಿ ಮರ್ಯಾದೆನೇ ಇಲ್ಲ ಅಂತ ಅಳುತ್ತಾ ಹೇಳಿದಾಗ ತಾಯಿ ಗಾಯತ್ರಿ, ಸರಿಯಾಗಿ ಮಾಡಿದೆ ಕಣಮ್ಮ, ಇನ್ನು ನಾಲ್ಕು ದಿನದಲ್ಲಿ ನಿನ್ನ ಗಂಡನಿಗೆ ಬುದ್ಧಿ ಬರುತ್ತೆ, ನನಗೆ ಅವಮಾನ ಮಾಡಿದ ಅಲ್ವಾ ಅವನು, ಇನ್ಮುಂದೆ ನೋಡು ಹೆಂಡತಿಯ ಮುಖ ನೋಡಲು ನಾನವನನ್ನು ಎಷ್ಟು ಗೋಳು ಹೊಡೆದುಕೊಳ್ಳುತ್ತೇನೆ ಅಂತ ಅವನಿಗೆ ಅರ್ಥ ಆಗುತ್ತೆ. ಈ ಗಾಯತ್ರಿಯ ಸುದ್ದಿಗೆ ಬಂದರೆ ಏನಾಗುತ್ತೆ ಅಂತ ಮುಂದೆ ಅವನಿಗೆ ಗೊತ್ತಾಗುತ್ತೆ. ಅಷ್ಟರಲ್ಲಿ ಅತ್ತಿಗೆ ಕೂಡ ಮಾಯಾ, ನೀನು ಸರಿಯಾಗಿ ಮಾಡಿದೆ. ಒಂದ್ಸಲ ನಾವು ಅವರಿಗೆ ತಲೆ ಬಾಗಿದ್ರೆ ಜೀವನ ಪೂರ್ತಿ ತಲೆ ಬಾಗುತ್ತಲೇ ಇರಬೇಕು. ಏನ್ ಅನ್ಕೊಂಡಿದ್ದಾರೆ ಅವರು, ನಿನ್ನನ್ನು ಚಪ್ಪಲಿ ಅಂತಾನ ಅಂದಾಗ ಮಾಯಾ, ಹೌದು ಅತ್ತಿಗೆ, ನೀವು ಸರಿಯಾಗಿ ಹೇಳಿದ್ರೆ, ನೀವು ಹೇಳಿದ ಹಾಗೆ ನಾನವರನ್ನು ಬಿಟ್ಟು ಬಂದೆ ಅಂತ ಹೇಳ್ತಾಳೆ. ಮಗಳು ಸೊರಗಿ ಹೋಗಿದ್ದಾಳೆ ಅಂತ ತಾಯಿ ಅವಳ ಸೇವೆ ಮಾಡಿದ್ದೇ ಮಾಡಿದ್ದು. ಒಂದು ನಾಲ್ಕು ದಿನ ತಿಂಡಿ ಊಟ ಎಲ್ಲಾನು ಅವಳಿಗೆ ಬೇಕಾದ ಹಾಗೆ ರೆಡಿ ಆಗ್ತಾ ಇತ್ತು. ಅತ್ತೆ ಮನೆಯಲ್ಲಿ ಗಂಡ ಹಾಗೂ ಅತ್ತೆ ಸೊಸೆಯ ವ್ಯವಹಾರದಿಂದ ರೋಸಿ ಹೋಗಿದ್ರು. ತಾಯಿ ಮಗನಲ್ಲಿ, ನೀನು ಇದ್ಯಾವುದನ್ನು ಮನಸ್ಸಿಗೆ ಹಾಕಿಕೊಳ್ಬೇಡ, ಸಂಬಂಧ ಅಂದ್ರೇನೆ ಹಾಗೆ, ಇವತ್ತು ಹಾಳಾದ್ರೆ ನಾಳೆ ಸರಿ ಹೋಗುತ್ತೆ, ಸಂಬಂಧಿಕರು ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಇವತ್ತು ಜಗಳ ಆಡಿದ್ರೆ ನಾಳೆ ಎಲ್ಲಾನು ಮರೆತು ಒಂದಾಗ್ತಾರೆ. ಮಾಯಾ ನಿನ್ ಹೆಂಡತಿ, ಜೀವನ ಪೂರ್ತಿ ಒಟ್ಟಿಗೆ ಇರುವ ಸಂಬಂಧ ಅದು. ಮಾತನ್ನು ಸುಮ್ಮನೆ ದೊಡ್ಡದು ಮಾಡುವುದಕ್ಕಿಂತ ಇಬ್ರು ಕೂತು ಮಾತನಾಡಿ ಪರಿಹರಿಸಿಕೊಳ್ಳಿ ಅಂದಾಗ ಮಗ, ಅಮ್ಮ ನಾನವಳಿಗೆ ಏನು ಅಂದೇ ಇಲ್ಲ, ಅವಳು ಖುದ್ದಾಗಿ ಅವಳ ಜೀವನನ ಹಾಳು ಮಾಡಲಿಕ್ಕೆ ತುದಿಗಾಲಲ್ಲಿ ನಿಂತಿದ್ದಾಳೆ, ಅದಕ್ಕೆ ನಾನೇನು ಮಾಡುವುದು? ಎಷ್ಟು ಸಲ ಅವಳಿಗೆ ಅರ್ಥ ಮಾಡಿಸಲು ಪ್ರಯತ್ನ ಮಾಡಿದ್ದೇನೆ, ಇತ್ತೀಚೆಗಂತೂ ಅವಳ ಜೊತೆ ಮಾತನಾಡಲಿಕ್ಕೆ ಭಯ ಆಗ್ತಾ ಇತ್ತು. ಏನೇ ಆದರೂ ತಾಯಿಗೆ ಹೇಳ್ತಾ ಇದ್ಲು, ಹೋಗ್ಲಿ ಬಿಡಪ್ಪ, ನನಗೋಸ್ಕರ ಒಂದ್ಸಲ ಅವಳ ಹತ್ರ ಮಾತನಾಡು, ಯಾರಿಗ್ ಗೊತ್ತು ಅವಳ ಕೋಪ ಈಗ ಕಮ್ಮಿ ಆಗಿರ್ಲೂಬಹುದು ಅಂತ ತಾಯಿ ಹೇಳಿದಾಗ, ಸರಿಯಮ್ಮ ನೀವು ಹೇಳ್ತಾ ಇದ್ದೀರಂತ ಒಂದ್ಸಲ ಫೋನ್ ಮಾಡಿ ನೋಡ್ತೇನೆ ಅಂತ ಹೇಳಿ ಹೆಂಡತಿಗೆ ಫೋನ್ ಮಾಡಿ, ಮಾಯಾ ನೀನು ಈ ಥರ ಮನೆ ಬಿಟ್ಟು ಹೋಗ್ಬಾರ್ದಿತ್ತು, ಅಮ್ಮನಿಗಂತೂ ತುಂಬಾ ಚಿಂತೆ ಆಗ್ತಾ ಇದೆ, ದಯವಿಟ್ಟು ಮನೆಗೆ ಬಾ, ಕೂತು ಮಾತನಾಡುವ ಅಂದಾಗ ಮಾಯಾ, ಕೂತು ಮಾತನಾಡಲಿಕ್ಕೆ ಏನುಳಿದಿದೆ, ನಾನಿನ್ನು ಆ ಮನೆಗೆ ಬರುವುದಿಲ್ಲ, ನಿಮ್ಮ ಅಮ್ಮ ಎಷ್ಟು ಚಾಲಾಕಿ ಇದ್ದಾರೆ ಅಂತ ನನಗೆ ಗೊತ್ತು, ಮೊದಲು ನಾನು ಆ ಮನೆಯಲ್ಲಿ ಇರುವಾಗ ಕಾಟ ಕೊಡ್ತಾ ಇದ್ರು, ಈಗ ನಾನು ಇಲ್ಲಿಗೆ ಬಂದರೆ ಇಲ್ಲಿ ಕೂಡ ನನ್ನನ್ನು ನೆಮ್ಮದಿಯಿಂದ ಇರಲಿಕ್ಕೆ ಬಿಡ್ತಾ ಇಲ್ವಾ ಅಂದಾಗ ಸಿಟ್ಟುಗೊಂಡ ಪ್ರೀತಮ್, ಇನ್ನು ನಿನ್ನ ಜೊತೆ ಮಾತನಾಡಿ ಪ್ರಯೋಜನವಿಲ್ಲ, ನನ್ನ ನಿನ್ನ ಸಂಬಂಧ ಇಲ್ಲಿಗೆ ಮುಗ್ದು ಹೋಯಿತು, ನೀನು ನಿನ್ನ ತಾಯಿ ಜೊತೆನೇ ಇರು ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ನಂತರ ಮಾಯಾ ತಾಯಿಯಲ್ಲಿ ಅಳುತ್ತಾ, ಅಮ್ಮ ಈ ತಾಯಿ ಮಗ ನನ್ನನ್ನು ನೆಮ್ಮದಿಯಿಂದ ಬದುಕಲು ಬಿಡುವುದಿಲ್ಲ ಅನ್ಸುತ್ತೆ, ಇದರಿಂದ ಮುಕ್ತಿ ಸಿಗ್ಬೇಕಾದ್ರೆ ಅದಕ್ಕೆ ಇರೋದು ಒಂದೇ ದಾರಿ, ಬೇಗ ಡೈವರ್ಸ್ ಪೇಪರ್ನ ರೆಡಿ ಮಾಡಿ ಅವರ ಮುಖಕ್ಕೆ ಬಿಸಾಡಿದ್ರೆ ನನಗೆ ಶಾಂತಿ ಸಿಗುತ್ತದೆ ಅಂದಾಗ ತಾಯಿ ಕೂಡ ಮಗಳ ಮಾತಿಗೆ ತಲೆ ಆಡಿಸ್ತಾರೆ. ಇನ್ನೇನು ಲಾಯರ್ ಮುಖಾಂತರ ಡಿವೋರ್ಸ್ ಪೇಪರ್ನ ಗಂಡನಿಗೆ ಪೋಸ್ಟ್ ಮಾಡಿಸ್ತಾಳೆ. ಇದು ಅವನ ತಾಯಿಯ ಕೈಗೆ ಸಿಕ್ಕಿ ಅದನ್ನು ಮಗನಿಗೆ ಕೊಟ್ಟಾಗ ಇದು ಮಾಯಾಳ ಮನೆಯಿಂದ ಬಂದ ಲೆಟರ್ ಅಂತ ಗೊತ್ತಾಗುತ್ತದೆ. ಓಪನ್ ಮಾಡಿ ನೋಡಿದ ಪ್ರೀತಮ್ಗೆ ನಂಬಲು ಸಾಧ್ಯವಾಗಲಿಲ್ಲ. ತಾಯಿ ಏನಿದೆ ಅದರಲ್ಲಿ ಅಂತ ಕೇಳಿದಾಗ, ನಿನ್ನ ಸೊಸೆ ಡಿವೋರ್ಸ್ ನೋಟಿಸ್ ಕಳಿಸಿದ್ದಾಳೆ ಅಂದಾಗ ಅತ್ತೆ ಅಲ್ಲೇ ಕುಸಿದು ಬೀಳುತ್ತಾ, ಓ ದೇವ್ರೆ, ಏನು ಹೇಳ್ತಾ ಇದೀಯ ಮಗ, ಗಂಡ ಹೆಂಡತಿಯ ಜಗಳ ಎಲ್ಲರ ಮನೆಯಲ್ಲೂ ನಡೆಯುತ್ತೆ, ಹಾಗಂತ ಇಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆ ಯಾರಾದರೂ ಡೈವರ್ಸ್ ತಗೊಳ್ತಾರಾ ಅಂದಾಗ ಮಗ, ಅಮ್ಮ, ಜಗಳ ಗಂಡ ಹೆಂಡತಿಯ ನಡುವೆ ಇರ್ತಾ ಇದ್ರೆ ಇಷ್ಟು ಹೊತ್ತಿಗೆ ಸಾಲ್ವ್ ಆಗ್ತಾ ಇತ್ತು, ಆದರೆ ಇಲ್ಲಿ ಅವಳ ಇಡೀ ಕುಟುಂಬ ಮೂಗ್ ತುರಿಸ್ತಾ ಇದೆ ಅಂತ ಹೇಳ್ತಾನೆ. ನಂತರ ತಾಯಿ, ಇಲ್ಲ ಮಗ, ಇದೆಲ್ಲ ಬೇಡ, ನಾವು ನಾಳೆ ಸೊಸೆಯ ಮನೆಗೆ ಹೋಗ್ತಾ ಇದ್ದೇವೆ ಅಷ್ಟೇ, ಹೇಗಾದರೂ ಮಾಡಿ ಅವಳಿಗೆ ಎಲ್ಲವನ್ನು ಅರ್ಥ ಆಗುವ ಹಾಗೆ ಹೇಳಿ ಅವಳನ್ನು ವಾಪಸ್ ಕರೆದುಕೊಂಡು ಬರುವ. ಮಗ, ಅವಳು ನಮ್ಮನೆಯ ಲಕ್ಷ್ಮಿ, ಅವಳು ಇಲ್ಲದೆ ಈ ಮನೆ ಮನೆ ಆಗಿರಲ್ಲ ಅಂತ ಹೇಳಿ ಮರುದಿನ ಮಗನನ್ನು ಕರೆದುಕೊಂಡು ಮಾಯಾಳ ಮನೆಗೆ ಹೋಗ್ತಾರೆ. ಅಲ್ಲಿ ಸೊಸೆಯಲ್ಲಿ, ಮಗಳೇ ಮಾಯಾ, ಡೈವರ್ಸ್ ಕೊಡುವಂಥದ್ದು ಏನಾಗಿದೆ ನಿನಗೆ? ಇಂತಹ ಕೆಟ್ಟ ಯೋಚನೆ ಆದರೂ ಹೇಗೆ ಬಂತು ನಿನಗೆ? ನೀನು ನಮ್ಮನೆಯ ಲಕ್ಷ್ಮಿ, ನನ್ನಿಂದ ಏನಾದರೂ ಬೇಜಾರಾಗಿದ್ರೆ ನಿನ್ನ ತಾಯಿ ಅಂದ್ಕೊಂಡು ಕ್ಷಮಿಸ್ಬಿಡು ಅಂದಾಗ ಮಾಯಾ, ಅತ್ತೆ ನೀವು ಈ ಥರ ಬಣ್ಣ ಬದಲಾಯಿಸಬೇಡಿ, ನಾನು ಅಲ್ಲಿರುವಾಗ ನಿಮ್ಮ ಈ ಪ್ರೀತಿ ಎಲ್ಲಿತ್ತು? ನನಗೆ ಡೈವರ್ಸ್ ಬೇಕು ಅಷ್ಟೇ, ನಾನು ಯೋಚನೆ ಮಾಡಿನೇ ಈ ನಿರ್ಧಾರ ತಗೊಂಡಿರೋದು ಅಂತ ಹೇಳ್ತಾಳೆ. ಆಗ ಪ್ರೀತಮ್, ನೋಡು ಮಾಯಾ, ನಾವು ನಿನ್ನನ್ನು ಇಲ್ಲಿಂದ ಮರ್ಯಾದೆಯಿಂದಲೇ ಕರೆದುಕೊಂಡು ಹೋಗಲು ಬಂದಿರೋದು, ಆದರೆ ನಿನಗೆ ದುರಹಂಕಾರ ಸ್ವಲ್ಪ ಜಾಸ್ತಿನೇ ಇದೆ. ಸರಿ, ನಾನು ನೋಡ್ತೇನೆ ಏನಾಗುತ್ತೆ ಅಂತ. ನೀನು ಎಷ್ಟೇ ಹಾರಾಡಿದ್ರೂ ನಾನು ಮಾತ್ರ ಡೈವರ್ಸ್ ಪೇಪರ್ಗೆ ಸಹಿ ಮಾಡುವುದಿಲ್ಲ. ನಾನು ಸಹಿ ಮಾಡಿಲ್ಲ ಅಂದರೆ ನಿನಗೆ ಬೇರೆ ಮದುವೆ ಕೂಡ ಆಗಲು ಸಾಧ್ಯವಿಲ್ಲ. ಎಷ್ಟು ದಿನ ಅಂತ ತವರು ಮನೆಯಲ್ಲಿ ಇರ್ತೀಯ ಅಂತ ನಾನು ನೋಡೇ ಬಿಡ್ತೇನೆ. ನಿನಗೆ ಎಷ್ಟು ಹಠ ಇದೆಯೋ ಅಷ್ಟೇ ಹಠ ನನಗೂ ಇದೆ ಅಂತ ಹೇಳಿ ತನ್ನ ತಾಯಿನ ಕರೆದುಕೊಂಡು ಮನೆಗೆ ವಾಪಸ್ ಬರ್ತಾನೆ. ಅದೇ ದಿನ ರಾತ್ರಿ ಮಾಯಾ ತನ್ನ ಅಣ್ಣನ ರೂಮಿನ ಹತ್ತಿರ ಪಾಸಾದಾಗ ಅವಳಿಗೆ ಅಣ್ಣ ಅತ್ತಿಗೆ ಮಾತನಾಡೋದು ಕಿವಿಗೆ ಕೇಳಿಸುತ್ತೆ. ಅತ್ತಿಗೆ ಅಣ್ಣನಲ್ಲಿ, ಪ್ರೀತಮ್ ಮಾಯಾಳಿಗೆ ಡೈವರ್ಸ್ ಕೊಡಲು ಒಪ್ಪಿಲ್ಲ, ಇನ್ನೇನು ಜೀವನ ಪೂರ್ತಿ ಅವಳನ್ನು ಈ ಮನೆಯಲ್ಲಿ ಇಟ್ಟುಕೊಳ್ಳುವುದಾ ಅಂದಾಗ ಅಣ್ಣ, ನಿಮಗೆ ಏನಾದರೂ ಅಗತ್ಯ ಇಲ್ಲ, ಅವಳ ಸಂಸಾರದಲ್ಲಿ ಮೂಗು ತುರಿಸಿ ಅವಳನ್ನು ಮನೆ ಬಿಟ್ಟು ಬರುವಂತೆ ಪ್ರೇರೇಪಿಸಿದ್ದು ನೀವತ್ತೆ ಸೊಸೆ, ಎಲ್ಲವೂ ಸರಿಯಾಗಿ ಇತ್ತು, ನಿಮ್ಮಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಶುರುವಾದದ್ದು ಅಂದಾಗ ಅತ್ತಿಗೆ, ನನಗೇನು ಗೊತ್ತಿತ್ತು ಇದು ಇಷ್ಟು ಮುಂದುವರಿಯುತ್ತೆ ಅಂತ, ನಾನು ಹೀಗೆ ಒಂದು ನಾಲ್ಕು ದಿನ ಬಂದು ಹೋಗು ಎನ್ನುವ ಅರ್ಥದಲ್ಲಿ ಹೇಳಿದ್ದು, ಅವಳು ನೋಡಿದರೆ ಸೂಟ್ಗೆ ಸಮೇತ ಬಂದೇ ಬಿಟ್ಲು ಅಂತ ಹೇಳ್ತಾಳೆ. ನಂತರ ಅಣ್ಣ, ಮೊದಲೇ ಖರ್ಚು ಜಾಸ್ತಿ ಆಗ್ತಾ ಇದೆ, ಅದಲ್ಲದೆ ಮಾಯಾಳ ಮದುವೆಗೆ ಆದ ಖರ್ಚು ಅಷ್ಟಿಷ್ಟಲ್ಲ, ಇನ್ನು ಅವಳ ಖರ್ಚು ಕೂಡ ನಾವೇ ಹೇಗೆ ಒಬ್ಬನೇ ನೋಡ್ಕೊಳ್ಳೋದು ಅಂದಾಗ ಪಾಯಲ್, ನಾನು ಅತ್ತೆ ಹತ್ರ ಇದರ ಬಗ್ಗೆ ಮಾತನಾಡ್ತೇನೆ, ಅವರ ಪೆನ್ಷನ್ ಹಣದಲ್ಲಿ ಮಗಳನ್ನು ಸಾಕಲಿ, ನಮಗಂತೂ ಮಕ್ಕಳಿದ್ದಾರೆ, ಅವರನ್ನು ನೋಡ್ಬೇಕಲ್ವಾ ಅಂದಾಗ ಅಲ್ಲೇ ನಿಂತಿದ್ದ ಮಾಯಾಳಿಗೆ ಸ್ವಲ್ಪ ಸ್ವಲ್ಪ ಬುದ್ಧಿ ಟಿಕ್ಕಣಿಗೆ ಬರುತ್ತೆ. ನನ್ನ ಗಂಡ ನಾನು ಎಷ್ಟೇ ಖರ್ಚು ಮಾಡಿದರೂ ಒಂದು ರೂಪಾಯಿ ಲೆಕ್ಕ ಕೇಳ್ತಾ ಇರಲಿಲ್ಲ, ಅಂಥದ್ರಲ್ಲಿ ಬಂದು ಹದಿನೈದು ದಿವಸಕ್ಕೆ ನಾನಿವರಿಗೆ ಹೊರೆ ಆದ್ನಾ ಅಂತ ಯೋಚಿಸ್ತಾಳೆ. ಮರುದಿನ ಮಾಯಾ ರಾತ್ರಿ ಅಣ್ಣ ಅತ್ತಿಗೆ ಮಾತನಾಡ್ತಾ ಇದ್ದದ್ದನ್ನು ತಾಯಿಗೆ ಹೇಳ್ತಾಳೆ. ಅಮ್ಮ, ಅಣ್ಣ ಅತ್ತಿಗೆ ನನ್ನನ್ನು ಭಾರ ಅಂದುಕೊಳ್ಳುತ್ತಿದ್ದಾರೆ, ನನ್ನ ಖರ್ಚನ್ನು ಯಾರು ಹೊರುವುದು ಅಂತೆಲ್ಲ ಮಾತನಾಡ್ತಾ ಇದ್ದಾರೆ ಅಂದಾಗ ತಾಯಿ, ಮಾಯಾ ಅವರ ಮಾತು ಕೂಡ ಸರಿಯೇ, ಅವನಿಗೆ ಬರುವ ಸಂಬಳದಲ್ಲಿ ಮನೆ ಮಕ್ಕಳು ಎಲ್ಲಾನು ನೋಡ್ಕೋಬೇಕು, ನೀನೊಂದು ಕೆಲಸ ಮಾಡು, ನಿನ್ನ ಅತ್ತೆ ಹಾಗೂ ಗಂಡನ ಮೇಲೆ ಕಿರುಕುಳ ಹಾಗೂ ವರದಕ್ಷಿಣೆಯ ಕೇಸ್ ಹಾಕು, ಇದರಿಂದ ಒಂದು ಸ್ವಲ್ಪ ಹಣ ವಸೂಲು ಮಾಡಬಹುದು ಅಂದಾಗ ಮಾಯಾ, ಏನಮ್ಮ ವರದಕ್ಷಿಣೆನಾ? ಇಲ್ಲ ಇಲ್ಲ, ಡೈವರ್ಸ್ ಕೇಸ್ ಹಾಕಿದ್ದೇನೆ ತಾನೆ, ಸುಮ್ಮನೆ ಇಲ್ಲದ ಆರೋಪ ಹೊರಿಸಲು ನಾನ್ ತಯಾರಿಲ್ಲ ಅಂತ ಹೇಳ್ತಾಳೆ. ಗಾಯತ್ರಿ, ಅರೆ ಮಗಳೇ, ತಾಯಿ ಮಗನಿಗೆ ಬುದ್ಧಿ ಬರ್ಬೇಕಂದ್ರೆ ನಾವಿದನ್ನು ಮಾಡಲೇಬೇಕು. ಇನ್ನೆರಡು ದಿನದಲ್ಲಿ ಡೈವರ್ಸ್ ಕೇಸ್ ಇದೆ, ಅದರ ಮೊದಲು ಈ ಆರೋಪ ಹಾಕಿದರೆ ನಾವು ಗೆಲ್ಲುವ ಪರ್ಸೆಂಟ್ ಜಾಸ್ತಿ ಇರುತ್ತೆ. ನೀನೇನು ಯೋಚನೆ ಮಾಡಬೇಡ, ಎಲ್ಲ ನಾನು ನೋಡಿಕೊಳ್ತೇನೆ. ಏನೇ ಆಗಲಿ ನಾವು ಈ ಕೇಸ್ ಗೆಲ್ಲೇಬೇಕು ಅಷ್ಟೇ. ತಾಯಿ ಏನೇ ಹೇಳಿದ್ರೂ ಇವತ್ತು ಮಾತ್ರ ಅವಳಿಗೆ ತಾಯಿಯ ಒಂದು ಮಾತು ಕೂಡ ಇಷ್ಟ ಆಗುವುದಿಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ಮಾಯಾಳಿಗೆ ಅವಳ ಅಣ್ಣ ಅತ್ತಿಗೆ ರೂಮಿನಲ್ಲಿ ಜಗಳ ಆಡುತ್ತಾ ಜೋರಾಗಿ ಮಾತನಾಡೋದು ಕೇಳಿಸುತ್ತೆ. ಅಮ್ಮನಲ್ಲಿ ಅಣ್ಣ ಅತ್ತಿಗೆ ಜಗಳ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಏನಂತ ನೋಡ್ತೀನಿ ಅಂದಾಗ ತಾಯಿ ಬೇಡ ಬೇಡ ಹೋಗ್ಬೇಡ ಅಂತ ತಡಿತಾರೆ. ಆದ್ರೂ ಮಾಯ ಇರಮ್ಮ ಅಂತ ಹೇಳಿ ಅವರ ಕೋಣೆಗೆ ಹೋಗ್ತಾಳೆ. ಅಲ್ಲಿ ನೋಡಿದ್ರೆ ಅಣ್ಣ ಅತ್ತಿಗೆಯ ಮೇಲೆ ಕೈ ಮಾಡಿದ್ದ. ತಕ್ಷಣ ಯಾಕಣ್ಣ ಅತ್ತಿಗೆಗೆ ಹೊಡೆದೆ ಅಂತ ಕೇಳಿದಾಗ ಅತ್ತಿಗೆ, ಪ್ಲೀಸ್ ಮಾಯಾ, ಗಂಡ ಹೆಂಡತಿಯ ಮಧ್ಯೆ ನೀನು ಬರದೇ ಇದ್ರೇನೆ ಒಳ್ಳೆಯದು. ಇದು ನಮ್ಮ ಪರ್ಸನಲ್ ವಿಷಯ, ನಮ್ಮ ನಡುವೆ ಯಾರು ಬರುವುದು ನಮಗೆ ಇಷ್ಟ ಆಗಲ್ಲ. ಆಗ ಅತ್ತೆ, ಹಾ ಪಾಯಲ್, ನಾನವಳನ್ನು ತಡೆದೆ, ಆದರೆ ಅವಳು ಕೇಳಲಿಲ್ಲ ಅಂತ ಹೇಳಿ ಮಗಳಲ್ಲಿ, ಮಾಯಾ ಇದು ಅವರ ಜೀವನ, ನಾವ್ಯಾಕೆ ಮೂಗು ತೂರಿಸ್ಬೇಕು ಅಂತ ಹೇಳ್ತಾರೆ. ಅಣ್ಣ ಕೂಡ ಮಾಯಾಳಿಗೆ ನಮ್ಮ ನಡುವೆ ಬರಬೇಡ ಅಂತ ಹೇಳಿ ರೂಮಿನ ಬಾಗಿಲು ಹಾಕ್ತಾನೆ. ಮಾಯಾ ಸಪ್ಪೆ ಮೊರೆ ಹಾಕ್ಕೊಂಡು ಅಲ್ಲೇ ಡೈನಿಂಗ್ ಟೇಬಲ್ನ ಮೇಲೆ ಕುಳಿತುಕೊಳ್ತಾಳೆ. ಸ್ವಲ್ಪ ಹೊತ್ತಿನ ಬಳಿಕ ಅಣ್ಣ ಅತ್ತಿಗೆ ಇಬ್ರು ರೂಮಿನಿಂದ ತಮಾಷೆ ಮಾಡಿಕೊಂಡು ನಗಾಡುತ್ತಾ ಹೊರಗೆ ಬಂದು ಅಲ್ಲಿ ಚೇರಲ್ಲಿ ಕುಳಿತುಕೊಳ್ತಾರೆ. ನಂತರ ಪಾಯಲ್ ಮಾಯಾಳಲ್ಲಿ, ತುಂಬಾನೇ ಹಸುವಾಗ್ತಾ ಇದೆ ಮಾಯಾ, ಊಟಕ್ಕೆ ಏನ್ ಮಾಡಿದ್ದೀಯಾ ಅಂದಾಗ ಮಾಯಾ ಅವರನ್ನೇ ದಿಟ್ಟಿಸಿ ನೋಡುತ್ತಾ, ಅತ್ತಿಗೆ ಈಗ ಸ್ವಲ್ಪ ಹೊತ್ತಿನ ಹಿಂದೆ ನೀವಿಬ್ರು ಜಗಳ ಮಾಡ್ತಾ ಇದ್ರಲ್ವಾ ಅಂದಾಗ ಅತ್ತಿಗೆ, ಅರೆ ಗಂಡ ಹೆಂಡತಿ ಜಗಳ ಆಡ್ತಾರೆ ಒಂದಾಗ್ತಾರೆ, ಒಂದು ಕ್ಷಣ ಕೋಪ ಇದ್ರೆ ಇನ್ನೊಂದು ಕ್ಷಣ ಪ್ರೀತಿ ಅಂತ ಹೇಳಿ ಗಂಡ ಹೆಂಡತಿ ಇಬ್ಬರು ಪರಸ್ಪರ ಮುಖ ನೋಡ್ಕೊಂಡು ನಗ್ತಾರೆ. ಇತ್ತ ಮಾಯಾ ಅವರನ್ನು ನೋಡಿ, ನನ್ನ ಜೀವನದಲ್ಲಿ ನಾನು ಏನ್ ಮಾಡ್ಲಿಕ್ಕೆ ಹೊರಟಿದ್ದೇನೆ, ಅತ್ತಿಗೆ ಹೇಳುವುದು ಸರಿ ಇದೆ, ಗಂಡ ಹೆಂಡತಿಯ ಮಧ್ಯೆ ಮೂರನೇವರು ಯಾರೂ ಬರಬಾರ್ದು, ಅಣ್ಣ ಅತ್ತಿಗೆ ಜಗಳ ಆಡಿ ಮರುಗಳಿಗೆನೆ ಒಂದಾದ್ರು, ನಾನೊಬ್ಳು ಇದ್ದೇನೆ, ಬೆಡ್ರೂಮ್ ವಿಷಯನ ಕೋರ್ಟ್ ತನಕ ಎಳೆದುಕೊಂಡು ಹೋದೆ. ನಿಜ ಹೇಳ್ಬೇಕಂದ್ರೆ ನಾನು ಯಾವ ವಿಷಯಕ್ಕೆ ಪ್ರೀತಮ್ಗೆ ಡೈವರ್ಸ್ ಕೊಡ್ತಾ ಇದ್ದೇನೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಪರ್ಸನಲ್ ವಿಷಯದಲ್ಲಿ ಅಮ್ಮ ಅತ್ತಿಗೆ ಅತ್ತೆಯನ್ನು ತಂದದ್ದು ನನ್ನ ತಪ್ಪು ಅಂತ ಪಶ್ಚಾತ್ತಾಪ ಪಟ್ಟು ತನ್ನ ಸೂಟ್ಕೇಸನ್ನು ಹಿಡಿದುಕೊಂಡು ತಾಯಿಯ ಮಾತನ್ನು ಕೇಳದೆ ತನ್ನ ಗಂಡನ ಮನೆಗೆ ಹೋಗಿ ಅಲ್ಲಿ ಅತ್ತೆಯಲ್ಲಿ, ನನಗೆ ಈ ಮನೆಯಲ್ಲಿ ಇರಲು ಒಂದು ಕೊನೆಯ ಅವಕಾಶ ಮಾಡಿಕೊಡಿ, ನಾನು ಎಲ್ಲದನ್ನು ಸರಿ ಮಾಡ್ತೇನೆ ಅಂತ ಹೇಳಿದಾಗ ಅತ್ತೆ ಖುಷಿಯಿಂದ ಒಪ್ಕೊಂಡು ಸೊಸೆಯನ್ನು ತಪ್ಕೋತಾರೆ. ಮುಂದೆ ಮಾಯಾ ಗಂಡ ಹೆಂಡತಿಯ ಮಧ್ಯೆ ಏನೇ ನಡೆದ್ರೂ ಅದನ್ನು ತನ್ನ ರೂಮ್ನಿಂದ ಹೊರಗೆ ಬರುವ ಮೊದಲೇ ಸರಿಪಡಿಸಲು ಪ್ರಯತ್ನ ಪಡ್ತಾ ಇದ್ಲು. ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.